ನಿಮ್ಮ ಅಪ್ಪಂಗೆ ಕಾಫಿ ಬೇಕಾ ಕೇಳೋಗು.
ಅಮ್ಮ, ನೀವೇ ಕೇಳಿ.
ಹೇಳ್ದಷ್ಟ್ ಮಾಡೇದು.
ಕಾಫಿ ಬೇಕಾ ಅಮ್ಮ? ಕೇಳ್ಕೊಂಡ್ ಬಾ ಅಂತ ಹೇಳಿದ್ರು.
ಓ, ನಿನ್ ಕೈಲಿ ಹೇಳ್ ಕಳ್ಸಿದಾಳ? ಬೇಕು ಅಂತ ಹೇಳೋಗು.
ಅಪ್ಪಂಗೆ ಕಾಫಿ ಬೇಕಂತೆ.
ಹಾಲಿಲ್ಲ, ತರ್ಬೇಕಂತೆ ಅಂತ ಹೇಳೋಗು.
ಹಾಲ್ ತರ್ಬೇಕಂತೆ.
ಬೆಳಿಗ್ಗೆ ತಾನೇ ಹಾಲು ತಗೊಂಬಂದಿದ್ದೀನಿ. ಹ್ಞೂ, ಒಂದ್ ಹಸು ತಂದು ಕಟ್ಬಿಡ್ತೀನಿ, ಬೇಕಾದಾಗ ಕರ್ಕೊಳಕ್ ಹೇಳು. ಇದನ್ನ ಹೇಳ್ದೆ ಅಂತ ಹೇಳೋಗು.
ಹಸು ಬೇರೆ ಕಟ್ಬೇಕಾ? ನಿಮ್ಮ ಅಪ್ಪನೇ ಇಲ್ವಾ ದನ ತರ? ಹಂಗಂತ ಹೇಳೋಗು.
ಹ್ಞೂ, ಈ ದನಕ್ಕೆ ಹಸುವಾಗಿದೆ, ಮೇವ್ ಬೇಕಂತೆ, ಅಡ್ಗೆ ಮಾಡ್ಬೇಕಂತೆ ಅಂತ ಹೋಗಿ ಹೇಳೋಗು.
ಫಸ್ಟ್ ಹಾಲ್ ತಂದ್ಕೊಡಕ್ ಹೇಳಿ ನಿಮ್ಮ ಅಪ್ಪಂಗೆ, ಆಮೇಲೆ ಅಡ್ಗೆ ಗಿಡ್ಗೆ ಎಲ್ಲ. ಹೋಗಿ ಹೇಳೋಗ ಹಂಗಂತ.
ಅಮ್ಮ ಹೇಳಿದ್ರು, ನಿಮ್ ಕೈಲಾದ್ರೆ ಒಂದ್ ಪಿಜ್ಜಾ ಆರ್ಡರ್ ಮಾಡ್ಬೇಕಂತೆ.
ನನ್ ಕೈಲಿ ಆದ್ರೆ? ಒಂದು ಕೇಳಿದ್ರೆ ಮೂರ್ ಮೂರ್ ಕೊಡೋ ವಂಶ ನಮ್ದು. ಸವಾಲ್ಗೆ ಸೈ, ಪಿಜ್ಜಾಗೆ ಜೈ. ಆರ್ಡರ್ ಮಾಡ್ತೀನಿ ಅಂತ ಹೋಗಿ ಹೇಳೋಗು.
ಅಪ್ಪ ಹಾಲ್ ತರಲ್ಲ ಅಂತೆ, ಪಿಜ್ಜಾ ಆರ್ಡರ್ ಮಾಡ್ತಾರಂತೆ.
ಆಯ್ತಾಯ್ತು.
ಇಬ್ಬರ ಜಗಳದಲ್ಲಿ ಮೂರನೆಯವರಿಗೆ ಪಿಜ್ಜಾ.